ಆತ್ಮೀಯರೇ, ಎಲ್ರಿಗೂ ನಮಸ್ತೆ. Canara Bank Checker Maker Cash Book ನಗದು ವಹಿ ಒಂದು ನಮೂನೆಗಳನ್ನ ಸಿದ್ಧಪಡಿಸಿದ್ದೀನಿ. PFMS CSS portal Canara Bank payment account ನಂಬರ್ನ ಬರೀತಕ್ಕಂಥದ್ದು, ನಗದು ವಹಿ ಅಂತ ಇದೆ. ಶಾಲೆ ಹೆಸರು ಮತ್ತು ವಿಳಾಸವನ್ನು ಬರೀತಕ್ಕಂಥದ್ದು. ಅನಂತರ ಈ ಒಂದು ಇದನ್ನೇ ಫೈಲನ್ನು ಮಾಡ್ಕೊಂಡು, ಈ ನಮೂನೆಯನ್ನು ಒಂದು ಫೈಲ್ ಮಾಡ್ಕೊಂಡು ಅದಕ್ಕೆ ಪುಟ ಸಂಖ್ಯೆಯನ್ನು ದೃಢೀಕರಣ ಮಾಡಿರ್ತಕ್ಕಂಥದ್ದು, ಮುಖ್ಯ ಶಿಕ್ಷಕರು ಸಹಿ ಮತ್ತು ಮೊಹರನ್ನು ಹಾಕ್ತಕ್ಕಂಥದ್ದು. ಈ ನಗದು ವಹಿಯಲ್ಲಿ ಒಂದು ಕಡೆ ಜಮಾ ಇದೆ, ಇನ್ನೊಂದು ಕಡೆ ಖರ್ಚನ್ನು ಕೊಟ್ಟಿದ್ದೀನಿ. ಇದರಲ್ಲಿ ದಿನಾಂಕ ಇದೆ. ಜಮಾ ವಿವರಗಳನ್ನ ಎಂಟ್ರಿ ಮಾಡೋದು ನೋಡೋದಾದರೆ ದಿನಾಂಕ ವಿವರ ಇದೆ, OB ಜಮಾ ಮತ್ತು CB ಇದೆ. OB ಅಂತಂದರೆ ಓಪನಿಂಗ್ ಬ್ಯಾಲೆನ್ಸು, CB ಅಂದರೆ ಅಂತಿಮ ಶುಲ್ಕ, ಕ್ಲೋಸಿಂಗ್ ಬ್ಯಾಲೆನ್ಸು. ಇಲ್ಲಿ ಶಾಲಾ ಅನುದಾನ, ಇಕೋ ಕ್ಲಬ್ ಅನುದಾನ, SDMC ಪೋಷಕರ ಸಭೆ ಅನುದಾನ, ಇತರೆ ಒಟ್ಟು ಇಷ್ಟು ಬರುತ್ತೆ. ಇದ್ರ ಜೊತೆಗೆ ಚೆಕ್ಕರ್ ಮೇಕರ್ ಅಕೌಂಟಿಗೆ ಬಂದಿರತಕ್ಕಂಥವು ಅಂದರೆ ಕ್ರೀಡಾ ಅನುದಾನ ಈ ವರ್ಷ ಬಂದಿರತಕ್ಕಂಥದ್ದು, ಅವನ್ನು ಸಹ ಇಲ್ಲಿ ಇತರೆಯಲ್ಲಿ ಬರಿಬೋದು. ಅಥವಾ ಹೆಡ್ಡನ್ನು ವೈಟ್ನರ್ ಹಾಕಿ ಅದು ಚೇಂಜ್ ಮಾಡಿ ಇತರೆ ಕಾಲಮಲ್ಲಿ ಕ್ರೀಡಾ ಅನುದಾನ, ಈ ಥರ ಒಂದೊಂದು ಪೇಜ್ಗೆ ಒಂದೊಂದು ಚೇಂಜ್ ಆಗ್ತವೆ, ಅದನ್ನು ಬರ್ಕೊಂಡು ಹೋಗ್ಬೋದು. ಅದೇ ರೀತಿ ಖರ್ಚು ಕಾಲಮಲ್ಲಿ ಸೇಮ್ ಟು ಸೇಮ್ ಬರ್ತವೆ. ಶಾಲಾ ಅನುದಾನ, ಇಕೋ ಕ್ಲಬ್ ಅನುದಾನ, SDMC ಪೋಷಕರ ಸಭೆ, ಪೋಷಕರ ಮಹಾಸಭೆದು 1,500 ಏನು ಬಂತು ಅದನ್ನು ಬರಿಬೋದು. ಇಕೋ ಕ್ಲಬ್ದು LPSಸಿಗೆ 4,000, HPSಸಿಗೆ 9,000, ಈ ರೀತಿ ಬಂದಿರ್ತಕ್ಕಂಥ ಇಕೋ ಕ್ಲಬ್ ಅನುದಾನ. ಇನ್ನು ಶಾಲಾ ಅನುದಾನ 5,000 ಬಂದಿದೆ, 12,500 ಬಂದಿದೆ, 25,000 ಬಂದಿದೆ, 37,500 ಬಂದಿದೆ. ಒಂದೊಂದು ಶಾಲೆಗೆ ಮಕ್ಕಳ ಸಂಖ್ಯೆಗೆ ಸಂಬಂಧಪಟ್ಟಂತೆ ಅನುದಾನಗಳು ಬಿಡುಗಡೆ ಆಗಿರ್ತಕ್ಕಂಥದ್ದು, ಅದನ್ನು ಇದರಲ್ಲಿ ಬರ್ಕೊಂಡು ಹೋಗ್ಬೋದು. ಈ ಒಂದು ಪೇಜಸ್ನೇ ಪ್ರಿಂಟ್ ತೆಗೆದುಕೊಂಡು ಇದನ್ನೇ ಒಂದು ಫೈಲ್ ಮಾಡಿ ಒಂದು 10 ಪೇಜು ಪ್ರಿಂಟ್ ತಗೊಂಡ್ರೆ ಸಾಕು. ಜಮಾ ಖರ್ಚು ಒಂದು ಸೈಡು ಜಮಾ, ಇನ್ನೊಂದು ಸೈಡು ಖರ್ಚು ಕಾಲಮ್ ಇದೆ, ಇದನ್ನು ಬರಿಬಹುದು. ಇನ್ನು ದೊಡ್ಡ ಶಾಲೆಗಳಲ್ಲಿ ಬಂದಿರತಕ್ಕಂಥ ಅನೇಕ ಅನುದಾನಗಳು ಸಾಕಷ್ಟಿದ್ದಾವೆ. KPS ಶಾಲೆಗಳಿಗೆ ಸಂಬಂಧಪಟ್ಟಂತೆ, LKG UKG ನಡೆಸ್ತಕ್ಕಂಥ ಶಾಲೆಗಳಿಗೆ ಸಂಬಂಧಪಟ್ಟಂತೆ ಅನುದಾನಗಳು ಬೇರೆ ಬೇರೆ ಅನುದಾನಗಳು ಬಂದಿದೆ. ಅದನ್ನು ಎಲ್ಲದನ್ನು ಸಹ ಯಾವ ರೀತಿ ಬರೀತಕ್ಕಂಥದ್ದು ಅದಕ್ಕೆ ಸಪ್ರೇಟು ಒಂದು ನಮೂನೆಯನ್ನು ಮಾಡಿದ್ದೀನಿ. LKG UKG ಸಂಬಳ, ಶಿಕ್ಷಕರ ಸಂಬಳ ಆಗ್ಬೋದು, ಆಯಾವರ ಸಂಬಳ ಆಗ್ಬೋದು. ಆನಂತರ ಅವ್ರಿಗೆ ಸಪ್ರೇಟ್ ಕೆಲವೊಂದು ಹೆಡ್ಗಳಲ್ಲಿ ಬೇರೆ ಬೇರೆ ಹಣ ಬಂದಿದೆ, ಅದು ಈ ನಮೂನೆಯಲ್ಲಿ ಬರ್ಕೊಂಡು ಬರೀಬೋದು ಈ ಸುಲಭವಾಗಿ.
ಇದ್ರ ಜೊತೆಗೆ ವೋಚರ್ನ ನಿರ್ವಹಣೆಯನ್ನು ಮಾಡಬೇಕು. ಏನು ಚೆಕ್ಕರ್ ಮೇಕರ್ದೇನಿದೆ ಇದು ಇವನ್ನ ಬರೆಯೋಕ್ಕೆ ನಮಗೆ ಫಸ್ಟು ಬ್ಯಾಂಕ್ ಸ್ಟೇಟ್ಮೆಂಟನ್ನು ಕೆನರಾ ಬ್ಯಾಂಕಲ್ಲಿ ತೆಗೆದುಕೋಬೇಕು. 6 ತಿಂಗಳಿಗೋ ವರ್ಷಕ್ಕೂ ಒಂದು ಸಲ ಕೆನರಾ ಸ್ಟೇಟ್ಮೆಂಟನ್ನು ತೆಗೆದುಕೊಂಡು ಅದನ್ನ ಇಟ್ಕೊಂಡು OB ಮತ್ತು ಜಮಾ ಮತ್ತು ಖರ್ಚನ್ನು ಬರ್ಕೊಂಡು ಹೋಗ್ಬೋದು. ಇದು ಅದೇ ದೊಡ್ಡ ಶಾಲೆಗಳಿರ್ತಕ್ಕಂಥವಕ್ಕೆ ಶಾಲಾ ಅನುದಾನ ಇದೆ, ಈಕೋ ಕ್ಲಬ್ ಅನುದಾನ ಅವ್ರಿಗೂ ಬರುತ್ತೆ, ಪೋಷಕರ ಮಹಾಸಭೆದು ಬಂದಿರತಕ್ಕಂಥದ್ದು. ಇನ್ನು ವಿದ್ಯಾಂಜಲಿ ಗೋಡೆ ಬರಹ ಅಂತ ಬಂದಿದೆ. ಇನ್ನು CWSN ವಿದ್ಯಾರ್ಥಿಗಳ ಅನುದಾನ CG ಬಂದಿದೆ ಅವ್ರಿಗೆ ಸಪ್ರೇಟಾಗಿ. ಇನ್ನು ಕ್ರಿಯಾ ಸಾಮಗ್ರಿ ಅನುದಾನ ಅಂತ ಬಂದಿರತಕ್ಕಂಥದ್ದು, ಹೆಡ್ಫೋನ್ ವಿದ್ಯಾ ಅನುದಾನ ಬಂದಿದೆ. ಅನಂತರ ಶಾಲೆಗಳಿಗೆ ಇಂಟರ್ನೆಟ್ ವ್ಯವಸ್ಥೆಗೆ ಅನುದಾನ ಬಂದಿರತಕ್ಕಂಥದ್ದು. ಅನಂತರ ಪೂರ್ವ ಪ್ರಾಥಮಿಕ ಶಾಲೆ LKGಯ ಶಿಕ್ಷಕರ ಸಂಬಳ ಬರುತ್ತೆ 6 ತಿಂಗಳಿಗೆ ಒಂದು ಸಲ. ಅನಂತರ ಆಯಾವರ ಸಂಬಳ ಅದೇ ರೀತಿಯಾಗಿ ಅವ್ರಿಗೆ ಅದೇ ಬರುತ್ತೆ. ನಂತರ ಗ್ರಂಥಾಲಯದ ಅನುದಾನ ಇರ್ಬೋದು. ಇದಿಷ್ಟು ಅವರಿಗೆ ಬರ್ತಕ್ಕಂಥ ಅನುದಾನಗಳು. ಇದೇ ರೀತಿಯಾಗಿ ಇದು ಜಮಾದ್ದು, ಈ ಪೇಜು ಖರ್ಚಿಂದು, ಅದೇ ಹೆಡ್ಗಳು ಖರ್ಚಿನ ಕಾಲಮ್ನ ಕೊಟ್ಟಿದ್ದೀನಿ. ಅವರಿಗೆ ಇದು ಸಾಕಷ್ಟು ಅನುಕೂಲ ಆಗುತ್ತೆ. ಇದಿಷ್ಟು ಮಾಹಿತಿ, ಎರಡು ನಮೂನೆಗಳು. ತಮಗೆ ಯಾವುದು ಅನುಕೂಲ ಆಗುತ್ತೆ ನಮೂನೆ ಅದನ್ನು ಬಳಕೆ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you, thank you.